ಯೂಶ್ವಲಿ ಆಯುರ್ವೇದದ ಮುಖಾಂತರ ಕ್ಯಾನ್ಸರಿಗೆ ಚಿಕಿತ್ಸೆ ಇದೆ. ಯಾಕೆ ಕ್ಯಾನ್ಸರ್ ಬರುತ್ತೆ ಅಂತ ನಂಗೆ ಕ್ವಶನ್. ಆಯುರ್ವೇದದಲ್ಲಿ ಬ್ಯಾಲೆನ್ಸ್ ಡಯಟ್ ಅಂದರೆ ಷಡ್ರಸಯುಕ್ತ ಆಹಾರ ಅಂತೀವಿ. ಎನಫ್ ಪ್ರೋಟೀನು ಇರಬೇಕು, ಕಾರ್ಬೋಹೈಡ್ರೇಟ್ಸು ಇರಬೇಕು, ಫ್ಯಾಟ್ ಇರಬೇಕು. ಸೊ ಇದನ್ನು ನಾವು ಡೈಲಿ ತಗೊಳ್ಬೇಕಾಗತ್ತೆ. ಇದೆಲ್ಲ ಒಳ್ಳೆ ಪಥ್ಯವಾಗಿ ಕೆಲಸ ಮಾಡುತ್ತೆ. ವಾತ ಪಿತ್ತ ಕಫ ಇಲ್ದಲೆ there is no health and no disease. ಒಂದೇ ಕ್ಯಾನ್ಸರು 10 ಪೇಷಂಟ್ಸಲ್ಲಿ ಡಿಫ್ರೆಂಟಾಗಿ ಬಿಹೇವ್ ಮಾಡುತ್ತೆ. ಎಲ್ಲ ಕ್ಯಾನ್ಸರ್ಗೆ ಆಪ್ರೇಷನ್ ನೆಸೆಸರಿ ಇರೋದಿಲ್ಲ. ನಮ್ಮ ಜೆನೆಟಿಕ್ಸ್ನ ಸರಿ ಮಾಡುವಂತಹ ಪವರ್ ಇದೆ. ತುಂಬ ಜನಕ್ಕೆ ಆಯುರ್ವೇದ ಬಗ್ಗೆ ಗೊತ್ತಿರೋಲ್ಲ. ಆಯುರ್ವೇದ ಅಂದರೆ ಸುಮ್ಮನೆ ಅದು ಇನ್ನೂ ಹಿಂದೆ ಏನು ಕಲ್ವ ಇಟ್ಕೊಂಡು ಅರ್ದು ಜ್ಯೂಸ್ ಕೊಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ.
ನಾಲೆಜ್ ಇರೋ
ಸೌತ್ ಕೇಂದ್ರದಲ್ಲಿ ತಂಬಳಿ ಅಂತ ಮಾಡ್ತಾರೆ, ಹೌದು, ದೊಡ್ಡಪತ್ರೆ ಹಾಕ್ತಾರೆ, ಬ್ರಾಹ್ಮಿ ಹಾಕ್ತಾರೆ, ಒಂದೆಲಗ ಹಾಕ್ತಾರೆ, ಸೊ ನಾನಾ ಥರದ ಸೊಪ್ಪುಗಳು ಹಾಕ್ತಾರೆ ಅದರಲ್ಲಿ.
ಹೌದು ಹೌದು
ಕೆಲವೊಮ್ಮೆ ಸಿಂಪಲ್ ಜೀರಿಗೆ ಕಷಾಯ ಕುಡಿಯೋದ್ರಿಂದ ನಾವು ಗ್ಯಾಸ್ಟ್ರಿಕ್ನ ಹುಷಾರು ಮಾಡಬಹುದು. ಕೆಲವೊಮ್ಮೆ ತುಳಸಿ ಕಷಾಯ ಮಾಡೋದ್ರಿಂದ ಈ ಸಿಂಪಲ್ ಫ್ಲೂ ಏನಿರುತ್ತೆ, ಶೀತ ನೆಗಡಿ, ಅದನ್ನು ಕ್ಯೂರ್ ಮಾಡ್ಬೋದು. ಹೇಗೆ ನಾವು ಡೈಲಿ ಸಿಗರೇಟ್ ಸೇತೀವಿ ಅದೇ ಥರ ಡೈಲಿ ಯೋಗನೂ ಮಾಡಬೇಕು. ನಮ್ಮ ಅಡುಗೆ ಮನೆಯಲ್ಲೇ ಫಾರ್ಮಸಿ ಇದೆ. ಈ ಥರ ದೊಡ್ಡ ಕಾಯಿಲೆಯಲ್ಲಿ ಒಂದು prevention is better than cure. Cancer ಇದೆ, ಕೀಮೋಥೆರಪಿ ತಗೋತೀರಾ, ನನ್ನ ಬಾಡಿನೇ ತಡ್ಕೊಳ್ಳಿಲ್ಲ ಅಂದರೆ ಏನು ಪ್ರಯೋಜನ ಆಗುತ್ತೆ?
ಹೌದು ಹೌದು.
ನಮ್ಮ ಇಮ್ಯುನಿಟಿನ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಇಮ್ಯುನಿಟಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಬದಲಾಗ್ತಾ ಇರುವಂತಹ ಜೀವನ ಶೈಲಿಯಿಂದಾಗಿ ನಮಗೆ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾನೆ ಇದೆ. ಅದರಲ್ಲೂ ಕೂಡ ಕ್ಯಾನ್ಸರ್ ಬಗ್ಗೆ ಹೇಳೋದಾದರೆ ಹಿಂದಿಗಿಂತ ಈಗ ಕ್ಯಾನ್ಸರ್ ಬರುವಂತಹ ಸಂಖ್ಯೆ ಕೂಡ ಹೆಚ್ಚಾಗ್ತಾನೆ ಇದೆ. ಅದಕ್ಕೆ ನಮ್ಮ ಜೀವನ ಶೈಲಿಯೇ ಕಾರಣ ಅನ್ನೋದು ನಮಗೆಲ್ರಿಗೂ ಕೂಡ ಕಾಮನ್ ಆಗಿ ಗೊತ್ತಿರುವಂಥದ್ದು. ಆದರೆ ಕ್ಯಾನ್ಸರ್ ಬಂದಾಗ ಅದಕ್ಕೆ ಆಯುರ್ವೇದದಲ್ಲಿ ಯಾವ ರೀತಿಯಾಗಿ ಚಿಕಿತ್ಸೆ ಇರುತ್ತೆ, ಹಾಗೆಯೇ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಆಯುರ್ವೇದ ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Lalit Kumar, chief consultant, integrative and preventive oncology, Ayurveda and regenerative medicine, Sampradaya hospital, JP Nagar. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thanks.
ತುಂಬ ಜನ ಹೇಳ್ತಾರೆ ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು ಅಂದರೆ ಬ್ಯಾಲೆನ್ಸ್ಡ್ ಆಗಿರಬೇಕು ಅಂತ. ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳಿದ್ರೆ ಏನು ಡಾಕ್ಟರ್ ಹಾಗಿದ್ರೆ?
ಸಿ, ಬ್ಯಾಲೆನ್ಸ್ ಡಯಟ್ ಅಂದರೆ ನಾವು ಅದರಲ್ಲಿ ಎನಫ್ ಪ್ರೋಟೀನು ಇರಬೇಕು, ಕಾರ್ಬೋಹೈಡ್ರೇಟ್ಸು ಇರಬೇಕು, ಫ್ಯಾಟ್ ಇರಬೇಕು.
ಅಂದ್ರೆ ಒಂದ್ಸತಿ ಊಟ ಮಾಡ್ಬೇಕಾದ್ರೆ ನಮ್ಮ ತಟ್ಟೆಲಿ ಏನೇನೆಲ್ಲ ಇರಬೇಕು ಅಂತ?
ಬರೀ ಹಾಂ ನಮ್ಮ ತಟ್ಟೆಯಲ್ಲಿ ಏನು, ನಾವು ಚಪಾತಿನೂ ತಿಂತೀವಿ, ಕಾರ್ಬೋಹೈಡ್ರೇಟ್ಸು, ಸ್ವಲ್ಪ ಪ್ರೋಟೀನ್ಸ್ ಇರುತ್ತೆ, ಸ್ವಲ್ಪ ಕರಿನೂ ತಿಂತೀವಿ, ಒಳ್ಳೆ ವೆಜಿಟೇಬಲ್ಸು ಇರುತ್ತೆ, ಬಟರ್ ಮಿಲ್ಕ್ ತಿಂತೀವಿ, ಸ್ವಲ್ಪ ಮೊಸರು ತಿಂತೀವಿ, ರೈಸ್ ತಿಂತೀವಿ, ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಹಾಗೆ ಸ್ವಲ್ಪ ಉಪ್ಪು ತಿಂತೀವಿ. ನಮ್ಮ ಈಗ ಮಾಡರ್ನ್ ಮೆಡಿಸಿನಲ್ಲಿ ಬ್ಯಾಲೆನ್ಸ್ ಡಯಟ್ ಅಂದರೆ a balanced amount of carbohydrates, proteins, fats, fibres ಅಂತೀವಿ. ಆಯುರ್ವೇದದಲ್ಲಿ ಬ್ಯಾಲೆನ್ಸ್ ಡಯಟ್ ಅಂದರೆ ಷಡ್ರಸಯುಕ್ತ ಆಹಾರ ಅಂತೀವಿ. ನಮ್ಮ ಆಯುರ್ವೇದದಲ್ಲಿ ಷಡ್ರಸಯುಕ್ತ ಆಹಾರ ಅಂತೀವಿ.
ಅಂದ್ರೆ
ಸ್ವಾದು ಅಂತ ಇದೆ, ಅಮ್ಲ, ಲವಣ, ಕಟು, ತಿಕ್ತ, ಕಷಾಯ, ಇದು ಷಡ್ರಸ.
ಆಯಿತಾ? ಟೇಸ್ಟ್.
ಓಕೆ.
ಓಕೆ, ಸೊ ನಾವು ಊಟ ಮಾಡಬೇಕಾದ್ರೆ ಈ ಷಡ್ರಸಯುಕ್ತ ಆಹಾರ is A balance diet. ಅದರಲ್ಲಿ ಸ್ವಲ್ಪ ಸ್ವೀಟು ಇರಬೇಕು, ಸಾಲ್ಟು ಇರಬೇಕು, ಸ್ವಲ್ಪ ಸೋರ್ ಇರಬೇಕು, ಜೊತೆಗೆ ಸ್ವಲ್ಪ ತಿಕ್ತ ಪದಾರ್ಥನೂ ಇರಬೇಕು, ಕಟು ಪದಾರ್ಥನೂ ಇರಬೇಕು.
ಹ್ಮ್ ಹ್ಮ್
ಹಾಗೆ ಇದೆಲ್ಲ ತಗೊಂಡ್ರೆ ಇದು ಬ್ಯಾಲೆನ್ಸ್ ಡಯಟ್.
ಹ್ಮ್ ಹ್ಮ್
ಅದೇ ಥರ ಇನ್ನೊಂದು ನಮ್ಮ ಆಯುರ್ವೇದದಲ್ಲಿ ಕಾನ್ಸೆಪ್ಟ್ ಹೇಳಿದ್ದಾರೆ, ನಿತ್ಯೋಪಯೋಗಿ ದ್ರವ್ಯಾಸ್ ಅಂತ.
ಹ್ಮ್
ಅದರಲ್ಲಿ ಗೋಧಿ ಬರ್ತದೆ, ಹೆಸರು ಕಾಳು ಗ್ರೀನ್ ಗ್ರಾಮ್ ಬರುತ್ತೆ, ಜೊತೆಗೆ ವೈಟ್ ರೈಸ್ ಬರುತ್ತೆ, ತುಪ್ಪ ಬರುತ್ತೆ, ಆಂತರಿಕ್ಷ ಜಲ ಇದೆ, ಆಮ್ಲ ನೆಲ್ಲಿಕಾಯಿ ಇದೆ, ಆಮೇಲೆ ಹನಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಏನು, ಆಮೇಲೆ ಸೈಂಧವ ಲವಣ. ಸೊ ಇದೆಲ್ಲ ನಿತ್ಯೋಪಯೋಗಿ ದ್ರವ್ಯ. ಸೊ ಇದನ್ನು ನಾವು ಡೈಲಿ ತಗೊಳ್ಬೇಕಾಗತ್ತೆ. ಇದೆಲ್ಲ ಒಳ್ಳೆ ಪಥ್ಯವಾಗಿ ಕೆಲಸ ಮಾಡುತ್ತೆ, ಜೊತೆಗೆ ನಮ್ಮ ಇಮ್ಯುನಿಟಿನ ಚೆನ್ನಾಗಿ ಮಾಡುತ್ತೆ.
ಹ್ಮ್
ಸೊ ಇದನ್ನೆಲ್ಲ ನಾವು ಷಡ್ರಸಯುಕ್ತ ಆಹಾರ, ಆಮೇಲೆ ನಿತ್ಯೋಪಯೋಗಿ ದ್ರವ್ಯ, ಕನ್ಸಿಡರಿಂಗ್ ಒಳ್ಳೆ ಹೆಲ್ದಿ ಫ್ಯಾಟ್ ಇದೆ ಇದರಲ್ಲಿ, ಫೈಬರು ಇದೆ, ಕಾರ್ಬೋಹೈಡ್ರೇಟ್ಸು ಇದೆ.
ಹ್ಮ್
ಸೊ ಇದನ್ನೆಲ್ಲ ಕನ್ಸಿಡರ್ ಮಾಡಿದರೆ ಇದು ಎಲ್ಲ ಬ್ಯಾಲೆನ್ಸ್ ಡಯಟ್ ಆಗುತ್ತೆ. ಕಾನ್ಸೆಪ್ಟ್ ಬೇರೆ ಬೇರೆ ಇದೆ, ಬಟ್ ಒರಿಜಿನಲಿ ಎಲ್ಲ ಒಂದೇ ಥರ.
ಹ್ಮ್
So balance diet is nothing but ಚೆನ್ನಾಗಿ ಒಳ್ಳೆಯ ಹೆಲ್ತಿ ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಫೈಬರ್ ರಿಚ್ ಫುಡ್ ಇರಬೇಕು, ಸ್ವಲ್ಪ ಪ್ರೋಟೀನು ಇರಬೇಕು, ಜೊತೆಗೆ ಆಯುರ್ವೇದ ಪ್ರಕಾರ ಷಡ್ರಸಯುಕ್ತ ಆಹಾರ ಇರಬೇಕು, ಆಮೇಲೆ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಇರಬೇಕು.
okay. ಹ್ಮ್
ಈಗ ನಾನು ಹೇಳ್ದಂಗೆ ಸೈಂಧವ ಲವಣ ಇರಬೇಕು. ಸೈಂಧವ ಲವಣ ಒಂಥರ ಒಳ್ಳೆ ಲವಣದಲ್ಲಿ ಎಲ್ಲಕ್ಕಿಂತ ಒಳ್ಳೆ ಉಪ್ಪು ಸೈಂಧವ ಉಪ್ಪು, ಜೊತೆಗೆ ಒಳ್ಳೆ ಹನಿ, ಆಮ್ಲ, ಒಳ್ಳೆ ಗೋಧಿ, ಒಳ್ಳೆ ರೀತಿಯ ಅಕ್ಕಿ, ಒಳ್ಳೆ ತುಪ್ಪ.
ಓಕೆ. ಹ್ಮ್
ಸೊ ಬ್ಯಾಲೆನ್ಸ್ ಡಯಟ್ ಅಂದರೆ ಇಂಗ್ರೀಡಿಯೆಂಟ್ಸು ಚೆನ್ನಾಗಿರಬೇಕು, ಪ್ರಪೋರ್ಷನ್ನು ಚೆನ್ನಾಗಿರಬೇಕು, ಎಲ್ಲ ಇರಬೇಕು ಅದರಲ್ಲಿ.
ಎಷ್ಟು ಪ್ರಮಾಣದಲ್ಲಿ ತಗೋತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಎಷ್ಟು ಹೌದು, ಪ್ರಮಾಣ ಎಲ್ರದ್ದು ಪ್ರಮಾಣ ಬೇರೆ ಬೇರೆ ಇರುತ್ತೆ, ಎಲ್ರದ್ದು ಏನಂತಾರೆ ಫಿಸ್ಟು ಬೇರೆ ಬೇರೆ ಇರುತ್ತೆ.
ಹೌದು.
ಅದೇ ಥರ ನಮ್ಮ ಹೊಟ್ಟೆ ಹಸಿವು ಎಷ್ಟಿದೆ ಅಷ್ಟು ಊಟ ಮಾಡಬೇಕು, ಯಾವಾಗ ಹೊಟ್ಟೆ ಹಸಿವಿದೆ ಆವಾಗ ಊಟ ಮಾಡಬೇಕು.
ಹೌದು ಹೌದು. ಓಕೆ ಡಾಕ್ಟರ್, ಹಾಗಿದ್ರೆ ಈಗ ವಾತ, ಪಿತ್ತ, ಕಫ ಇದೆಲ್ಲ ಕ್ಯಾನ್ಸರ್ ಬರೋದಕ್ಕೆ ಏನಾದರೂ ಕಾರಣ ಆಗುತ್ತಾ ಅಥವಾ ಅದಕ್ಕೆ ಕನೆಕ್ಷನ್ಸ್ ಏನಾದರೂ ಇದೆಯಾ ಅಂತ?
ಯೂಶ್ವಲಿ ನಮ್ಮ ಆಯುರ್ವೇದದಲ್ಲಿ ಇದು ತ್ರಿದೋಷ ಥಿಯರಿ, ವಾತ ಪಿತ್ತ ಕಫ, ಇದ್ರ ಮೇಲೇ ನಮ್ಮ ಆಯುರ್ವೇದ ಕಂಪ್ಲೀಟಾಗಿ ನಿಂತಿರೋದು.
ಹ್ಮ್. ಓಕೆ.
ವಾತ ಪಿತ್ತ ಕಫ ಇಲ್ದಲೇ there is no health and no disease.
ಹ್ಮ್. Okay.
So ಈ ಮೂರು ದೋಷಗಳು ಬ್ಯಾಲೆನ್ಸಲ್ಲಿದ್ದರೆ ಇದು ಬಾಡಿಗೆ ಏನೂ ತೊಂದರೆ ಮಾಡೋದಿಲ್ಲ.
ಹಾಂ. ಹ್ಮ್ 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 ಹ್ಮ್.
ವಾತ ಪಿತ್ತ ಕಫ ಎಲ್ಲ ನಾರ್ಮಲ್ ಪ್ರಪೋರ್ಷನಲ್ಲಿದೆ, ಈಕ್ವಿಲಿಬ್ರಿಯಮಲ್ಲಿದೆ, ಹೋಮಿಯೋಸ್ಟ್ಯಾಸಿಸಲ್ಲಿದೆ ಅಂದರೆ ಇದು ಪ್ರಾಬ್ಲಮ್ ಮಾಡೋದಿಲ್ಲ.
ಹಾಂ ಹಾಂ.
ಯಾವಾಗ because of the stress ಇರ್ಬೋದು, ಡಯಟ್ ಇರ್ಬೋದು, ಅಥವಾ ರಾಂಗ್ ಲೈಫ್ ಸ್ಟೈಲ್ ಇರ್ಬೋದು, ಅಥವಾ ಬೇರೆ ಚಟುವಟಿಕೆಗಳಿರ್ಬೋದು, ಇದರಿಂದ ಯಾವಾಗ ಈ ವಾತ ಪಿತ್ತ ಕಫ ಏರುಪೇರು ಆಗ್ತಾ ಹೋಗುತ್ತೋ ಆಗ ಡಿಸೀಸ್ ಬರ್ತಾ ಹೋಗುತ್ತೆ.
ಹ್ಮ್ ಹ್ಮ್.
So definitely cancer is a one of the ಏನಂತಾರೆ ಕ್ರಾನಿಕ್ ಡಿಸೀಸ್, ಮೇಜರ್ ಡಿಸೀಸು, ಒಂಥರ ಸಿಂಡ್ರೋಮ್, ತುಂಬ ಅದರಲ್ಲಿ ಪ್ಯಾಥಾಲಜಿ ಇನ್ವಾಲ್ವ್ಮೆಂಟ್ಸ್ ಇರುತ್ತೆ. ಹಾಗಾಗಿ ನಮ್ಮ ಆಯುರ್ವೇದದಲ್ಲಿ ಕ್ಯಾನ್ಸರ್ನ ಒಂದು ಸನ್ನಿಪಾತಜ ವ್ಯಾಧಿ ಅಂತೀವಿ.
ಹ್ಮ್ ಅಂದ್ರೆ
ಸನ್ನಿಪಾತಜ ಅಂದರೆ ಇದರಲ್ಲಿ ವಾತ ಪಿತ್ತ ದೋಷ ಮೂರುವೇ ಡಿರೇಂಜ್ ಆಗಿರುತ್ತೆ. ಸೊ ಮೂರು ಇಂಬ್ಯಾಲೆನ್ಸ್ ಆಗಿರುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಕೆಲವೊಮ್ಮೆ ಬರೀ ಸಣ್ಣ ಸಣ್ಣ ತೊಂದರೆಯಲ್ಲಿ ಕೆಲವು ವಾತ ಇಂಬ್ಯಾಲೆನ್ಸ್ ಆಗಿರುತ್ತೆ, ಕೆಲವೊಮ್ಮೆ ಪಿತ್ತ ಇಂಬ್ಯಾಲೆನ್ಸ್ ಆಗಿರುತ್ತೆ, ಕೆಲವೊಮ್ಮೆ ಕಫ ಇಂಬ್ಯಾಲೆನ್ಸ್ ಆಗಿರುತ್ತೆ, ಅಥವಾ ಕೆಲವೊಮ್ಮೆ ವಾತ ಪಿತ್ತ ಇಂಬ್ಯಾಲೆನ್ಸ್ ಆಗಿರುತ್ತೆ, ಕೆಲವೊಮ್ಮೆ ಪಿತ್ತ ಕಫ ಇಂಬ್ಯಾಲೆನ್ಸ್ ಆಗಿರುತ್ತೆ. ಬಟ್ ಕ್ಯಾನ್ಸರ್ ಮೇಜರ್ ದೊಡ್ಡ ಕಾಯಿಲೆ ಆಗಿರೋದ್ರಿಂದ ಆಯುರ್ವೇದ ಪ್ರಕಾರ ಅದನ್ನು ಸನ್ನಿಪಾತಜ ವ್ಯಾಧಿ ಅಂತೀವಿ. ಅದರಲ್ಲಿ ತ್ರಿದೋಷನೂ ಇಂಬ್ಯಾಲೆನ್ಸ್ ಆಗಿರುತ್ತೆ.
ಓಕೆ, ಹಾಗಿದ್ರೆ ಆಯುರ್ವೇದದಲ್ಲಿ ಕ್ಯಾನ್ಸರ್ಗೆ ಚಿಕಿತ್ಸೆ ಇದೆಯಾ? ಕಂಪ್ಲೀಟ್ ಆಗಿ ಕ್ಯೂರ್ ಮಾಡೋದಕ್ಕಾಗತ್ತಾ ಆಯುರ್ವೇದದ ಮುಖಾಂತರ?
ಸಿ, ಯೂಶ್ವಲಿ ಆಯುರ್ವೇದದ ಮುಖಾಂತರ ಕ್ಯಾನ್ಸರಿಗೆ ಚಿಕಿತ್ಸೆ ಇದೆ.
ಹ್ಞೂ
ಯಾಕಂದರೆ ಆಯುರ್ವೇದದಲ್ಲಿ ಅರ್ಬುದ ರೋಗ ಅಂತ ಸಬ್ಜೆಕ್ಟೇ ಇದೆ.
ಓಕೆ.
ಓಕೆ, ಬಟ್ ಏನಂದರೆ if early diagnosed, ತುಂಬ ಕಾಂಪ್ಲಿಕೇಶನ್ಸ್ ಇಲ್ಲ, ಪೇಷಂಟ್ಸ್ ಚೆನ್ನಾಗಿದ್ದಾರೆ, ಕಾಂಪ್ಲಿಕೇಶನ್ ಇಲ್ಲ, ಜಸ್ಟ್ ಕ್ಯಾನ್ಸರ್ ಡಯಾಗ್ನೋಸ್ ಆಗಿದೆ, ಒಂದು ಸಣ್ಣ ಟ್ಯೂಮರ್ ಏನಾದರೂ ಇದೆ ಅಂದರೆ ಸ್ಟಿಲ್ ನಾವು ಆಯುರ್ವೇದದಲ್ಲಿ ಕೆಲವೊಮ್ಮೆ ಒಳ್ಳೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿ ರಸಾಯನ ಥೆರಪಿ ಕೊಟ್ಟು ಕ್ಯಾನ್ಸರಿಗೆ ಆಗುವಂಥ ಹೆಲ್ಪ್ ಆಗುವಂಥ ಹರ್ಬ್ಸ್ ಕೊಟ್ಟು ಔಷಧಿನ ಕೊಟ್ಟು ಗುಣ ಮಾಡಬಹುದು, ಆಯಿತಾ.
ಹಾಂ ಹ್ಞೂ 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 ಹ್ಞೂ
ಬಟ್ ಪೇಷಂಟ್ಸು ತುಂಬ ವೀಕ್ ಇದ್ದಾರೆ, ತುಂಬ ಡಿಸೀಸ್ ಅಡ್ವಾನ್ಸ್ಡ್ ಆಗಿದೆ, ಕಾಂಪ್ಲಿಕೇಶನ್ಸ್ ಇದೆ, ತಿನ್ನೋಕ್ಕಾಗ್ತಾ ಇಲ್ಲ ಪೇಷಂಟಿಗೆ ಅಥವಾ ನುಂಗಕ್ಕಾಗ್ತಾ ಇಲ್ಲ ಅಂದರೆ ಆಯುರ್ವೇದದಲ್ಲಿ ಸ್ವಲ್ಪ ಕಷ್ಟ ಆಗಬಹುದು.
ಹ್ಞೂ ಓಕೆ.
ಅದರ್ವೈಸ್ ಅರ್ಲಿ ಡಯಾಗ್ನೋಸಿಸ್ ಇದ್ದು ತುಂಬ ಕಾಂಪ್ಲಿಕೇಶನ್ಸ್ ಇಲ್ಲ, patients are fit for Ayurveda ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆ ಅಂದರೆ ಆಯುರ್ವೇದದ ಪದ್ಧತಿಯ ಪ್ರಕಾರ ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ ಕ್ಯಾನ್ಸರ್ ಅದ್ರ ಪ್ರಕಾರ ಮಾಡಿದರೆ still we can expect some good results in the cancer.
ಹ್ಞೂ ಹ್ಞೂ okay. ಈಗ ಕ್ಯಾನ್ಸರಲ್ಲಿ ಬೇರೆ ಬೇರೆ ಥರ ಇದೆ, ಅಂದರೆ ನಮ್ಮ ಬಾಡಿಯಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಯಾನ್ಸರ್ ಬರುತ್ತೆ.
ಹೌದು.
ಆದರೆ ಆಯುರ್ವೇದದಲ್ಲಿ ಈ ಕ್ಯಾನ್ಸರ್ಗೆ ಎಫೆಕ್ಟಿವ್ ಟ್ರೀಟ್ಮೆಂಟ್ ಇದೆ ಅಂತ ಹೇಳೋದಕ್ಕಾಗತ್ತಾ ಅಂತ?
ಸಿ, ಯೂಶ್ವಲಿ ಇದೇ ಕ್ಯಾನ್ಸರಿಗೆ ಆಯುರ್ವೇದದಲ್ಲಿ ಇದೇ ಎಫೆಕ್ಟಿವ್ ಟ್ರೀಟ್ಮೆಂಟ್ ಅಂತ ಹೇಳೋದು ಕಷ್ಟ.
ಹಾಂ ಹಾಂ
ಯಾಕಂದರೆ ಕ್ಯಾನ್ಸರ್ ಡಿಸೀಸ್ಗಿಂತ ಜಾಸ್ತಿ it depends on the patient genetics and immunity. ಒಂದೇ ಕ್ಯಾನ್ಸರು 10 ಪೇಷಂಟ್ಸಲ್ಲಿ ಡಿಫ್ರೆಂಟಾಗಿ ಬಿಹೇವ್ ಮಾಡುತ್ತೆ.
ಹ್ಞೂ ಹ್ಞೂ
ಈಗ 10 ಬ್ರೆಸ್ಟ್ ಕ್ಯಾನ್ಸರ್ ಪೇಷಂಟ್ಸ್ ಇದ್ದರೆ 10 ಬ್ರೆಸ್ಟ್ ಕ್ಯಾನ್ಸರ್ ಪೇಷಂಟ್ಸು 10 ಆ ಪೇಷಂಟ್ ಸೇಮ್ ಕ್ಯಾನ್ಸರ್ ಇದ್ರೂ ಬೇರೆ ಬೇರೆ ಥರ ಬಿಹೇವ್ ಆಗುತ್ತೆ.
ಅವರ ಕಂಡೀಷನ್ ಬೇರೆ ಇರುತ್ತೆ.
ಸೇಮ್ ಮೆಡಿಸಿನ್ಸ್ ಕೊಟ್ಟರೂ ಬೇರೆ ಬೇರೆ ಥರ ರಿಸಲ್ಟ್ ಸಿಗುತ್ತೆ, ಬೇರೆ ಬೇರೆ ಥರ ಸೈಡ್ ಎಫೆಕ್ಟ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ cancer is purely individualistic disease.
ಹ್ಞೂ
ಅದು ನಮ್ಮ ದೋಷದ ಮೇಲೆ ಡಿಪೆಂಡ್ ಆಗಿರೋದು, ವಾತ ಪಿತ್ತ ಕಫದ ಮೇಲೆ.
ಹ್ಞೂ ಹ್ಞೂ
ಕೆಲವರಲ್ಲಿ ವಾತ 70% ಡಿರೈಲ್ ಆಗಿರುತ್ತೆ, ಇಂಬ್ಯಾಲೆನ್ಸ್ ಆಗಿ, ಕೆಲವರಲ್ಲಿ ಪಿತ್ತ 20% ಡಿರೈಲ್ ಆಗಿರುತ್ತೆ, ಕೆಲವರಲ್ಲಿ ಕಫ 50% ಹೆಚ್ಚು ಕಮ್ಮಿ ಆಗಿರುತ್ತೆ. ಸೊ ಈ ಕ್ಯಾನ್ಸರಲ್ಲಿ ಹೇಗೆ ಅಂದರೆ ಆಯುರ್ವೇದ ಇರಲಿ ಅಲೋಪತಿ ಇರಲಿ ಪರ್ಟಿಕ್ಯುಲರ್ಲಿ ಎಫೆಕ್ಟಿವ್ ಟ್ರೀಟ್ಮೆಂಟ್ ಅಂತ ಇದೆ. ಬಟ್ ಅದು ಕೊಟ್ಟ ಮೇಲೆ ಇಷ್ಟೇ ರಿಸಲ್ಟ್ ಬರುತ್ತೆ, ಹೀಗೆ ಬರುತ್ತೆ, ಇದೇ ಥರ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಹೇಳೋದು ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಯಾವ ಹಂತದಲ್ಲಿರ್ತಾರೆ, ಯಾವ ಸ್ಟೇಜ್ ಆಫ್ ಕ್ಯಾನ್ಸರಲ್ಲಿ ಇರ್ತಾರೆ ಅನ್ನೋದು ಕೂಡ ಅಲ್ಲಿ ಡಿಪೆಂಡ್ ಆಗುತ್ತೆ ಅಲ್ವಾ?
ಹೌದು, ಯಾಕಂದರೆ ತುಂಬ ಲಾಸ್ಟ್ ಸ್ಟೇಜಲ್ಲಿ ನಾವು ಆಯುರ್ವೇದದಲ್ಲಿ ಪಂಚಕರ್ಮನೂ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಬಾಡಿ ಪ್ಯೂರಿಫಿಕೇಷನ್ ಏನು ಶೋಧನ ಚಿಕಿತ್ಸೆ ಅಂತೀವಿ, ಅದು ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಏನಾಗುತ್ತೆ, ಈಗ ನಮ್ಗೆ ತುಂಬ ರಿಸ್ಟ್ರಿಕ್ಷನ್ಸ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಪೇಷಂಟಿಗೆ ತಿನ್ನೋಕ್ಕಾಗೋದಿಲ್ಲ ಅಥವಾ ತಗೊಳ್ಳಿಕ್ಕಾಗೋದಿಲ್ಲ, ತಗೊಳ್ಳೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಆ ಟೈಮಲ್ಲಿ ಮೆಡಿಸಿನ್ನೇ ತಗೊಳ್ಳೋಕ್ಕಾಗಲ್ಲ ಅಂದರೆ ಟ್ರೀಟ್ಮೆಂಟ್ ಮಾಡೋದು ಕಷ್ಟ ಆಗ್ಬಿಡತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಇದು ಹೆಂಗೆ ಅಂದರೆ, ಕ್ಯಾನ್ಸರಲ್ಲಿ ಅಲೋಪತಿನೂ ಬೇಕು, ಆಯುರ್ವೇದನೂ ಬೇಕು, ಅಥವಾ ಬೇರೆ ಯಾವುದೇ ಸಿಸ್ಟಮ್ ಇದ್ರೂ ಅದನ್ನು ಇಂಟಿಗ್ರೇಷನ್ ಮಾಡೋದು ಉತ್ತಮ ಒಂದು.
ಹ್ಮ್
ಎರಡನೇದು, it all depends on patients, ಯಾವ ಕಂಡೀಷನಲ್ಲಿದ್ದಾರೆ, ಯಾವ ಸ್ಟೇಜಲ್ಲಿದ್ದಾರೆ, ಯಾವ ಕ್ಯಾನ್ಸರಲ್ಲಿದ್ದಾರೆ, ಪೇಷಂಟ್ದು ಫಿಸಿಕಲ್ ಕಂಡೀಷನ್ ಹೇಗಿದೆ ಅಥವಾ ಕಾಂಪ್ಲಿಕೇಶನ್ಸ್ ಏನಿದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ತುಂಬ ಕಾಂಪ್ಲಿಕೇಶನ್ ಇದ್ದು ತುಂಬ ಲಿವರ್ ಫೇಲ್ಯೂರ್ ಆದರೆ ಅಲೋಪತಿಯಲ್ಲೂ ಏನೂ ಮಾಡೋಕ್ಕಾಗೋದಿಲ್ಲ.
ಹೌದು ಹೌದು, ಕಂಡೀಷನು ಮ್ಯಾಟರ್ ಆಗುತ್ತೆ ಅಂತ.
ಕರೆಕ್ಟ್, ಕಂಡೀಷನ್ ತುಂಬ ಮ್ಯಾಟರ್ ಆಗುತ್ತೆ.
ಹಾಂ, ಆಯುರ್ವೇದದಲ್ಲಿ ಚಿಕಿತ್ಸೆ ಕೊಡ್ತೀರಾ ಅಂತ ಹೇಳಿದ್ರಿ ಕ್ಯಾನ್ಸರ್ಗೆ. ಹಾಗಿದ್ರೆ ಆಪರೇಷನ್ ಇಲ್ಲದೇನೆ ಕ್ಯಾನ್ಸರನ್ನು ಗುಣಪಡಿಸಬಹುದಾ?
ಸಿ, it depends on ಯಾವ ಟೈಪ್ ಆಫ್ ಕ್ಯಾನ್ಸರ್ ಇದೆ. ಎಲ್ಲ ಕ್ಯಾನ್ಸರ್ಗೆ ಆಪ್ರೇಷನ್ ನೆಸೆಸರಿ ಇರೋದಿಲ್ಲ, ಎಲ್ಲ ಕ್ಯಾನ್ಸರಿಗೆ ಆಪ್ರೇಷನ್ ಸೊಲ್ಯೂಷನ್ ಅಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
Okay, so it depends on ಯಾವ ಕ್ಯಾನ್ಸರ್ ಇದೆ. ಅರ್ಲಿ ಸ್ಟೇಜಲ್ಲಿದ್ದು ಒಂದು ಸಣ್ಣ ಟ್ಯೂಮರ್ ಥರ ಏನಿದ್ದರೆ ಅಂಥ ಕ್ಯಾನ್ಸರಿಗೆ ನಾವು ಆಪ್ರೇಷನ್ ಮಾಡಿ ಖಂಡಿತ ಕಂಪ್ಲೀಟಾಗಿ ತೆಗೆದು ರಿಮೂವ್ ಮಾಡಿ ಕ್ಯೂರ್ ಮಾಡೋ ಚಾನ್ಸಸ್ ಇರುತ್ತೆ.
ಹ್ಮ್
ಬಟ್ ಕ್ಯಾನ್ಸರ್ ಏನಾದರೂ ನನ್ನ ಇಮ್ಯುನಿಟಿನ ಕಂಪ್ಲೀಟಾಗಿ ಹಾಳು ಮಾಡಿದೆ, ಆಮೇಲೆ ಸ್ವಲ್ಪ ಸ್ಪ್ರೆಡ್ ಆಗ್ತಾ ಇದೆ ಅಥವಾ ಸ್ಪ್ರೆಡ್ ಆಗಿದೆ ಅಂದರೆ ಅಂಥ ಕ್ಯಾನ್ಸರಿಗೆ ನಾವು ಆಪ್ರೇಷನ್ ಯೂಶ್ವಲಿ ಮಾಡೋದಿಲ್ಲ, ಆಮೇಲೆ ಮಾಡಿದರೂ ಪ್ರಯೋಜನ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲ ಕ್ಯಾನ್ಸರಿಗೂ ಆಪ್ರೇಷನ್ ಸೊಲ್ಯೂಷನ್ ಅಲ್ಲ.
ಓಕೆ.
So it also depends on ಯಾವ ಸ್ಟೇಜಲ್ಲಿದೆ, ಯಾವ ಟ್ಯೂಮರ್ ಇದೆ, ಎಲ್ಲಿದೆ, ಆಪ್ರೇಷನ್ನಿಂದ ತೆಗಿಬೋದು ಅಂತ ಇದ್ದರೆ ಮಾತ್ರ ಅದಕ್ಕೆ ಆಪ್ರೇಷನ್ ಮಾಡ್ತೀವಿ.
ಹಾಂ ಹಾಂ ಹ್ಮ್. ಡಾಕ್ಟರ್, ಈಗ ಕೆಲವೊಂದಿಷ್ಟು ಕ್ಯಾನ್ಸರ್ಗಳು ಜೆನೆಟಿಕಲಿ ಬರುತ್ತೆ, ಅಂದರೆ ತಂದೆ ತಾಯಿಯಿಂದ ಅಜ್ಜ ಅಜ್ಜಿಯಿಂದನೂ ಬರಬಹುದು ಅಂತ. ಫಾರ್ ಎಕ್ಸಾಂಪಲ್, ಈಗ ಒಂದು ಪರ್ಸನ್ಗೆ ಜೆನೆಟಿಕಲಿ ಕ್ಯಾನ್ಸರ್ ಬಂದಿದೆ, ಹಾಗಿದ್ರೆ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿದ್ರೆ ಅಥವಾ ಅವರು ಇಂಪ್ರೂವ್ ಮಾಡಿದ್ರೆ ಆ ಜೆನೆಟಿಕಲಿ ಬಂದಿರುವಂಥ ಕ್ಯಾನ್ಸರನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ ಅಂತ?
ಹೌದು. ಸಿ, ಯೂಶ್ವಲಿ ಜೆನೆಟಿಕಲಿ ಕ್ಯಾನ್ಸರ್ ಅಂದರೆ ನಮಗೆ ಗೊತ್ತಿರುತ್ತೆ, ಯಾಕಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಕ್ಯಾನ್ಸರ್ ಇರುತ್ತೆ, ನಮಗೆ ಒಂಥರ ಎಕ್ಸ್ಪೀರಿಯನ್ಸ್ ಇರುತ್ತೆ, ಹಾಂ ಇವರಿಗೆ ನಮ್ಮ ಫ್ಯಾಮಿಲಿಯಲ್ಲಿ ಇಂಥವರಿಗೆ ಈ ಥರ ಕ್ಯಾನ್ಸರ್ ಇತ್ತು.
ಹ್ಮ್ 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 ಹ್ಮ್
ಸೊ ಆಲ್ವೇಸ್ ಆ ರಿಸ್ಕ್ ಇರುತ್ತೆ.
ಹ್ಮ್
ಸೊ ಆ ರಿಸ್ಕನ್ನ ನಾವು ಅರ್ಥ ಮಾಡಿಕೊಂಡು ಅದೇ ದಿನದಿಂದ ನಾವು ಒಳ್ಳೆಯ ಆಹಾರ ಪದ್ಧತಿ ಅಥವಾ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡ್ರೆ ಈ ಜೆನೆಟಿಕಲಿ ಬರುವಂಥ ಕ್ಯಾನ್ಸರ್ನ ನಾವು ಮ್ಯಾಕ್ಸಿಮಮ್ ರಿವರ್ಸ್ ಮಾಡ್ಬೋದು ಅಥವಾ ಅವಾಯ್ಡ್ ಮಾಡ್ಬೋದು ಅಥವಾ ಪ್ರಿವೆಂಟು ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಈ ಜೀವನ ಶೈಲಿ it looks very simple.
Okay.
ಯೋಗ ಅಭ್ಯಾಸ, ಪ್ರಾಣಾಯಾಮ ಅಥವಾ ಒಳ್ಳೆ ಫೈಬರ್ ರಿಚ್ ಫುಡ್ಡು, ಆಮೇಲೆ ಒಳ್ಳೆ ಆಹಾರ, ಇದೆಲ್ಲ ನಮಗೊಂದು ಸಣ್ಣ ವಿಷಯ ಅನಿಸುತ್ತೆ. ಬಟ್ ಇದರಲ್ಲಿ ಎಷ್ಟು ಪವರ್ ಇದೆ ಅಂದರೆ ನಮ್ಮ DNAನ ತಾನಾಗೆ ರಿಪೇರಿ ಮಾಡುವಂತಹ ಪವರ್ ಇದೆ, ನಮ್ಮ ಜೆನೆಟಿಕ್ಸ್ನ ಸರಿ ಮಾಡುವಂತಹ ಪವರ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಯಾವಾಗ ನಮಗೆ ಗೊತ್ತು ನಮಗೆ ಈ ಥರ ರಿಸ್ಕ್ ಇದೆ, ಸೊ ಆವತ್ತಿಂದ ನಾವು ಸೀರಿಯಸ್ ಆಗಿ ನಮ್ಮ ಲೈಫ್ ಸ್ಟೈಲ್ ಅಥವಾ ನಮ್ಮ ಡಯಟ್ನ ಚೆನ್ನಾಗಿ ನಾವು ಫಾಲೋ ಮಾಡಿದರೆ ಇದರಿಂದ ಬರುವಂತಹ ರಿಸ್ಕ್ ಅಥವಾ ಬರುವಂಥ ಕ್ಯಾನ್ಸರ್ನ ಖಂಡಿತ ಅವಾಯ್ಡ್ ಮಾಡಬಹುದು.
ಓಕೆ. ಹ್ಮ್ ಹ್ಮ್
ಜೊತೆಗೆ ಅವಾಯ್ಡ್ ಮಾಡೋಕ್ಕಾಗಿಲ್ಲ ಅಂದ್ರೂ ಡಿಲೇ ಮಾಡ್ತಾ ಹೋಗ್ಬೋದು.
ಓಕೆ.
ಒಂದು.
ಹಾಂ.
ಎರಡನೇದು, ಇದನ್ನೆಲ್ಲ ಅಳವಡಿಸ್ಕೊಂಡು ಹೋದರೆ ಕ್ಯಾನ್ಸರ್ ಬಾಡಿಯಲ್ಲಿ ಇದ್ರೂ ಪೇಷಂಟ್ಸ್ದು ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುತ್ತೆ, ಪೇಷಂಟ್ ಪೇಷಂಟ್ ಥರ ಇರೋದಿಲ್ಲ.
ಹ್ಮ್ <laughs> ಹೌದು.
ಕರೆಕ್ಟ್. ಎರಡು ವಿಷಯನ ನಾವು ಗಮನಿಸಬೇಕು. ಒಂದು, ಕ್ಯಾನ್ಸರ್ ಇದೆ ಬಟ್ ಇಮ್ಯುನಿಟಿ ಚೆನ್ನಾಗಿಲ್ಲ ಅಂದರೆ ಪೇಷಂಟ್ ಪೇಷಂಟ್ ಆಗಿರ್ತಾರೆ.
ಹಾಂ. ಹೌದು.
ಎರಡನೇದು, ಈ ಒಂದು I have seen ನನ್ನ ಹಾಸ್ಪಿಟ್ಲಲ್ಲಿ ಕ್ಯಾನ್ಸರ್ ಸ್ಟೇಜ್ 4 ಇರುತ್ತೆ, ಬಟ್ ಇಮ್ಯುನಿಟಿ ಚೆನ್ನಾಗಿದ್ದರೆ ಅವ್ರು ಸ್ಟೇಜ್ 4 ಕ್ಯಾನ್ಸರ್ ಥರ ಕಾಣೋದೇ ಇಲ್ಲ.
ಹ್ಮ್ ಹ್ಮ್ ಹೌದು, ಕೆಲವಾಗ ಹೇಳ್ತಾರೆ ಅಂದ್ರೆ ಲೈಕ್ ಅವ್ರಿಗೆ ಹುಷಾರಿಲ್ಲ ಅಂದ್ರೂ ಅವ್ರನ್ನ ನೋಡಿದ್ರೆ ಗೊತ್ತಾಗೋದಿಲ್ಲ ಅನ್ನೋ ಥರ.
ಹೌದು ಹೌದು, ಆ ಥರ.
ಹ್ಮ್
ಸೊ ಈ ಈ ಈ ಸಿಂಪಲ್ ಲೈಫ್ ಸ್ಟೈಲ್ ಡಯಟ್ ಏನಿದೆ, ನಾವು ಅದನ್ನು ಇವತ್ತು ಏನು ಇಗ್ನೋರ್ ಮಾಡ್ತಾ ಇದ್ದೀವಿ, ಇದರಲ್ಲಿ ತುಂಬ ಪವರ್ ಇದೆ.
ಹ್ಮ್ ಹ್ಮ್
ಬಟ್ ಆ ಪವರ್ ಯಾವಾಗ ನಂಗೆ ಇವತ್ತು ಕ್ಯಾನ್ಸರ್ ಇದೆ ಅಂದ್ಕೊಂಡು ನಾನು ಇವತ್ತು ಯೋಗ ಅಭ್ಯಾಸ ಪ್ರಾಣಾಯಾಮ ಮಾಡ್ತಾ ಕೂತ್ರೆ ಬರೋದಿಲ್ಲ, ಏನು ಯೂಸ್ ಆಗೋದಿಲ್ಲ.
<laughs> ಹೌದು, ಏನು ಯೂಸ್ ಆಗಲ್ಲ. ಹ್ಮ್ ಹ್ಮ್
ಸೊ ಇದೆಲ್ಲ ಹೇಗೆ ಅಂದರೆ ನಮ್ಮದು ಲೈಫ್ ಸ್ಟೈಲಲ್ಲಿ ನಾವು day to day basis incorporate ಮಾಡಬೇಕು.
ಓಕೆ.
ಹೇಗೆ ನಾವು ಡೈಲಿ ಸಿಗರೇಟ್ ಸೇರ್ತೀವಿ ಅದೇ ಥರ ಡೈಲಿ ಯೋಗನೂ ಮಾಡಬೇಕು. ಹೇಗೆ ನಾವು ಡೈಲಿ ಆಲ್ಕೋಹಾಲ್ ತಗೋತೀವಿ ಅದೇ ಥರ ನಾವು ಏನು ಸ್ವಲ್ಪ ಪ್ರಾಣಾಯಾಮನೂ ಮಾಡಬೇಕು. ಈ ಕಡೆ ಡ್ಯಾಮೇಜ್ ಮಾಡೋದಕ್ಕಿಂತ ಮುಖ್ಯ ನಾವು ರಿಪೇರಿನೂ ಮಾಡಬೇಕು. ಬರೀ ಡ್ಯಾಮೇಜ್ ಮಾಡ್ತಾ ಹೋದರೆ ಅದು ಡ್ಯಾಮೇಜೇ. ಸೊ ನಮ್ಗೆ ಗೊತ್ತು ನಾವು ಡ್ಯಾಮೇಜ್ ಮಾಡ್ತಾ ಇದ್ದೀವಿ ಅಂತ, ಬಟ್ ನಾವು ಅದನ್ನು ರಿಪೇರಿ ಮಾಡಲಿಲ್ಲ ಅಂದರೆ ನೋ ಸೊಲ್ಯೂಷನ್, ಸೊಲ್ಯೂಷನ್ ಇಲ್ಲ.
ಹೌದು ಹೌದು ಹೌದು, ಡೆಫಿನೆಟ್ಲಿ ಯೂಸ್ ಆಗೋದಿಲ್ಲ. ಓಕೆ, ಹಾಗಿದ್ರೆ ಆಯುರ್ವೇದದಲ್ಲಿ ಕ್ಯಾನ್ಸರ್ಗೆ ಚಿಕಿತ್ಸೆ ಇದೆ?
ಡೆಫಿನೆಟ್ಲಿ ಚಿಕಿತ್ಸೆ ಇದೆ.
ಹ್ಮ್
ಬಟ್ ಏನಂದರೆ ಅದಕ್ಕೆ ನಾವು ಸ್ಟ್ಯಾಂಡರ್ಡ್ ಆಗಿ ಈ ಕ್ಯಾನ್ಸರಿಗೆ ಇದೇ ಥರ ಚಿಕಿತ್ಸೆ ಆಯುರ್ವೇದದಲ್ಲಿ ಇದೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಫಸ್ಟು ಪೇಷಂಟ್ನ ನೋಡಬೇಕು, ಹಿಸ್ಟ್ರಿ ತಗೋಬೇಕು, ಅದ್ರ ಪ್ರಕಾರ ನಾವು ಆಯುರ್ವೇದದಲ್ಲಿ ಚಿಕಿತ್ಸೆಯನ್ನು ತಕ್ಕಂಗೆ ಪೇಷಂಟಿಗೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ಮಾಡಬಹುದು.
ಹ್ಮ್ ಹ್ಮ್ ಓಕೆ, ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಈಗ ನೀವು ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಕೂಡ ತುಂಬ ಜನ ಬಂದಿರೋರು ಪೇಷಂಟ್ಗಳು ಕ್ಯಾನ್ಸರ್ ಒಂದು ಮಟ್ಟಿಗೆ ನಿಯಂತ್ರಣ ಆಗಿರೋದು ಅಥವಾ ಕ್ಯೂರ್ ಆಗಿರುವಂಥ ಎಕ್ಸಾಂಪಲ್ಸ್ಗಳು ಕೂಡ ಇದೆಯಾ? ಹ್ಮ್
ಇದೆ, ತುಂಬ ಕೇಸಸ್ ಇದೆ. ಬಟ್ ಎಲ್ಲ ಏನು ಮಾಡ್ತಾರೆ ಅಂದರೆ ಎಲ್ಲ ಕೊನೆಯ ಸ್ಟೇಜಲ್ಲಿ ಬರ್ತಾರೆ.
ಹ್ಮ್
ಸೊ ಅದರಲ್ಲೂ ನಾವು ತುಂಬ ಟೈಮು ಪೇಷಂಟು, ಅದೇ ನಾನು ಹೇಳಿದ್ನಲ್ಲ, ಜನರಲ್ ಆಗಿ ಕ್ವಾಲಿಟಿ ಆಫ್ ಲೈಫ್ ಏನು ಇಂಪ್ರೂವ್ ಮಾಡ್ತಾ ಇದ್ದೀವಿ ಅದರಲ್ಲಿ we have achieved a good success.
ಹ್ಮ್ ಹ್ಮ್
So general ಆಗಿ ನಾವು ಸ್ವಲ್ಪ ಇಮ್ಯುನಿಟಿ ಬೂಸ್ಟರ್ಸ್ ಕೊಡ್ತೀವಿ, ಜೊತೆಗೆ ಆರ್ಗನ್ಸ್ನ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಅಂತ ಮೆಡಿಸಿನ್ಸ್ ಕೊಡ್ತೀವಿ, ಜೊತೆಗೆ ಏನಂತಾರೆ ರಕ್ತ ಎಲ್ಲ ಚೆನ್ನಾಗಿ ಆಗಲಿ ಅಂತ ಕೊಡ್ತೀವಿ ಮೆಡಿಸಿನ್ಸು, ಆಮೇಲೆ ಸ್ವಲ್ಪ ಏನು ವ್ಯಾಧಿ ನಿರೋಧಕ ಶಕ್ತಿ ಏನಂತೀವಿ ಅದು ಚೆನ್ನಾಗಾಗಲಿ ಅಂತ ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ.
ಸೊ ಯಾವಾಗ ಇದನ್ನೆಲ್ಲ ಫೋಕಸ್ ಮಾಡ್ತೀವೋ ನಾವು, ಸೊ ಪೇಷಂಟ್ ಕ್ಯಾನ್ಸರ್ ಇದ್ರೂ ಚೆನ್ನಾಗಿರ್ತಾರೆ.
ಹ್ಮ್ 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 ಓಕೆ, ಹೌದು.
ಸೊ ಆ ಥರ ಆಯುರ್ವೇದದಲ್ಲಿ ಕೆಲವೊಮ್ಮೆ ಈ ಥರ ಮೆಡಿಸಿನ್ಸ್ ಇದೆ which C ಅಲೋಪತಿಯಲ್ಲಿ ಏನಾಗುತ್ತೆ, ಯೂಶ್ವಲಿ ಈ ಕೀಮೋ ರೇಡಿಯೇಷನಿಂದ ತುಂಬ ಸತಿ ಸೈಡ್ ಎಫೆಕ್ಟ್ಸ್ ಆಗ್ತದೆ, ಜೊತೆಗೆ ಸ್ವಲ್ಪ ಇಮ್ಯುನೋ ಸಪ್ರೆಷನ್ಸ್ ಆಗ್ತದೆ.
ಹ್ಮ್
ಸೊ ಯಾವಾಗ ಇಮ್ಯುನಿಟಿ ಸಪ್ರೆಷನ್ಸ್ ಆಗ್ತಾ ಹೋಗುತ್ತೋ ಬಾಡಿ ಫೈಟ್ ಮಾಡೋ ಕೆಪಾಸಿಟಿನೂ ಕಳ್ಕೊತಾ ಹೋಗುತ್ತೆ.
So the strength of Ayurveda is ಜೊತೆ ಈ ಟ್ರೀಟ್ಮೆಂಟ್ ಜೊತೆಗೆ ನಮ್ಮ ಆಯುರ್ವೇದವನ್ನು ಅಳವಡಿಸ್ಕೊಂಡ್ರೆ ಇಮ್ಯುನಿಟಿನೂ ಚೆನ್ನಾಗಿರುತ್ತೆ, ಡಿಸೀಸು ಕಂಟ್ರೋಲ್ ಆಗ್ತಾ ಹೋಗುತ್ತೆ, ಪೇಷಂಟ್ಗೆ ಸೈಡ್ ಎಫೆಕ್ಟ್ಸು ಆಗೋದು ಕಮ್ಮಿ ಆಗ್ತಾ ಹೋಗುತ್ತೆ, ಜೊತೆಗೆ ಕ್ವಾಲಿಟಿ ಆಫ್ ಲೈಫು ಚೆನ್ನಾಗಿ ಆಗ್ತಾ ಹೋಗುತ್ತೆ.
It will help ಅಂತ. ಓಕೆ ಡಾಕ್ಟರ್, ಹಾಗಿದ್ರೆ ನಮ್ಮ ಮನೆಯಲ್ಲೇ ದೊರೆಯುವಂಥ ಕೆಲವೊಂದಿಷ್ಟು ಇಂಗ್ರೀಡಿಯೆಂಟ್ಸ್ ಅಥವಾ ವಸ್ತುಗಳಿಂದ ನಮ್ಮ ಆರೋಗ್ಯವನ್ನು ಯಾವ ರೀತಿಯಾಗಿ ಕಾಪಾಡ್ಕೋಬಹುದು ಅಂತ?
ಸಿ, ಏನಂತಾರೆ, first kitchen is the best pharmacy ಅಂತೀವಿ ನಾವು.
ಹ್ಮ್ ಹ್ಮ್
ನಮ್ಮ ಅಡುಗೆ ಮನೆಯಲ್ಲೇ ಫಾರ್ಮಸಿ ಇದೆ.
ಹ್ಮ್
ಸೊ ನಾವು ಹೊರಗಡೆ ಫಾರ್ಮಸಿಗೆ ಹೋಗಿ ಮೆಡಿಸಿನ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಏನಂದರೆ ನಾವು ತಪ್ಪು ಮಾಡ್ತೀವಿ, ತಪ್ಪು ಮಾಡಿ ನಮಗೆ ಇನ್ಸ್ಟ್ಯಾಂಟ್ ರಿಸಲ್ಟ್ ಬೇಕು ಅಂತ ನಾವು ಹೋಗಿ ಪ್ಯಾರಾಸಿಟಮಾಲ್ ತಗೋತೀವಿ, ರ್ಯಾಂಟ್ಯಾಕ್ ತಗೋತೀವಿ, ಪೆಂಟಪ್ರೆಸಾಲ್ ತಗೋತೀವಿ. ಅದು ಏನಾಗುತ್ತೆ, ನಿಧಾನಕ್ಕೆ ಅಭ್ಯಾಸ ಆಗ್ತಾ ಹೋಗುತ್ತೆ, ಸೈಡ್ ಎಫೆಕ್ಟ್ಸ್ ಆಗ್ತಾ ತಗೊಳ್ಳೇಬೇಕು ಆ ಥರ ಹೋಗಿ ಟ್ಯಾಬ್ಲೆಟ್ ತಗೊಳ್ಳಿ.
ಹೌದು, ತಗೊಳ್ಳೇಬೇಕು. ಹೌದು, ಒಂದು ತಲೆನೋವಿಗೂ ಹೋಗಿ ಟ್ಯಾಬ್ಲೆಟ್ ತಗೊಳ್ಳೋರು ಇರ್ತಾರೆ.
ಸೊ ಅದಕ್ಕೆ ಏನು ಮಾಡಬೇಕಂದ್ರೆ, ಯಾವಾಗ ಈ ಸಣ್ಣ ಸಣ್ಣ ತೊಂದರೆಗಳು ಬರುತ್ತೆ, ತಲೆನೋವು ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಸ್ವಲ್ಪ ಮೈಕೈ ನೋವು ಇರಬಹುದು, ಹೊಟ್ಟೆ ನೋವು ಇರ್ಬೋದು, ಹೊಟ್ಟೆ ಹಸಿವು ಆಗ್ದಲೇ ಇರೋದಿರ್ಬೋದು, ಇದರಲ್ಲೆಲ್ಲ ನಮಗೆ ಕಿಚನಲ್ಲೇ the best ಏನಂತಾರೆ ಫಾರ್ಮಸಿ ಇದೆ. ಕೆಲವೊಮ್ಮೆ ಸಿಂಪಲ್ ಜೀರಿಗೆ ಕಷಾಯ ಕುಡಿಯೋದ್ರಿಂದ ನಾವು ಗ್ಯಾಸ್ಟ್ರಿಕ್ನ ಹುಷಾರು ಮಾಡಬಹುದು. ಕೆಲವೊಮ್ಮೆ ತುಳಸಿ ಕಷಾಯ ಮಾಡೋದ್ರಿಂದ ಈ ಸಿಂಪಲ್ ಫ್ಲೂ ಏನಿರುತ್ತೆ, ಕೆಮ್ಮು, ಶೀತ, ನೆಗಡಿ, ಅದನ್ನು ಕ್ಯೂರ್ ಮಾಡ್ಬೋದು. ಜೊತೆಗೆ ನಮ್ಮ ಕಿಚನಲ್ಲಿ ತುಂಬ ಏನಂತಾರೆ ಮೆಡಿಸಿನಲ್ ವ್ಯಾಲ್ಯೂ ಥೆರಪಿಟಿಕ್ ಹರ್ಬ್ಸ್ಗಳಿದೆ. ಜೀರಿಗೆ ಇರಬಹುದು, ಓಂಕಾಳು ಇರಬಹುದು, ಮೆಂತೆ ಇರಬಹುದು, ಅರಿಶಿನ ಇರಬಹುದು, ಅಥವಾ ಆಮ್ಲ ಇರಬಹುದು.
ಹ್ಮ್ ಹ್ಮ್
ಜೊತೆಗೆ ನಮ್ಮದು ಸಿನಮನ್ ಚಕ್ಕೆ ಅಂತೀವಿ, ಲವಂಗ ಅಂತೀವಿ, ಏಲಕ್ಕಿ ಅಂತೀವಿ, ಧನ್ಯ ಅಂತೀವಿ, ಜೊತೆಗೆ ಈ ಕಲೋಂಜಿ ಅಂತೀವಿ, ಕರಿ ಜೀರಿಗೆ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ powerful remedies. Actually powerful remedies not for the cancer, it is also for diabetes ಇರ್ಬೋದು,
okay, over all ಹೆಲ್ತಿಗೆ.
BP ಇರಬಹುದು, ಕೊಲೆಸ್ಟ್ರಾಲ್ ಇರಬಹುದು, ಲಿವರ್ ಹೆಲ್ತ್ ಇರಬಹುದು, ಒಬೆಸಿಟಿ ಇರ್ಬೋದು. ಬಟ್ ಇದನ್ನು ನಾವು ಯಾವ ರೀತಿ ಬಳಸ್ತೀವಿ, ಎಷ್ಟು ಬಳಸ್ತೀವಿ ಅದು ಮುಖ್ಯ.
ಹೌದು ಹೌದು.
ಸೊ ಯಾವಾಗ ನಮಗೆ ಸಣ್ಣ ಸಣ್ಣ ತೊಂದರೆಗಳು ಬರ್ತಾ ಇದೆ, ನಾವು ಅದನ್ನು ಅರ್ಥ ಮಾಡ್ಕೊಂಡು ಏನಕ್ಕೆ ಈ ತೊಂದರೆ ಬರ್ತಾ ಇದೆ, ಇದಕ್ಕೆ ನನ್ನ ಕಿಚನಿಂದ ನಾನು ಏನು ಸಹಾಯ ಮಾಡ್ಕೊಂಡು ನಾನು ಈ ತೊಂದರೆನ ಗುಣಪಡಿಸಬಹುದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಈ ತೊಂದರೆನ ಅಲ್ಲೇ ಗುಣಪಡಿಸ್ಬೋದು.
ಹ್ಮ್
ಯಾವಾಗ ಈ ಸಣ್ಣ ತೊಂದರೆನ ಅಲ್ಲೇ ಗುಣಪಡಿಸ್ಕೋತೀವೋ ಇದು ದೊಡ್ಡ ತೊಂದರೆಯಾಗಿ ಕನ್ವರ್ಟ್ ಆಗೋದಿಲ್ಲ.
ಓಕೆ, ಹಾಗಾಗಿ ನಮ್ಮ ಮನೆಯಲ್ಲಿ ನಮ್ಮ ಕಿಚನಲ್ಲಿ ಸಿಗುವಂಥ ಐಟಮ್ಸನ್ನೇ ನಾವು ಯೂಸ್ ಮಾಡಿಕೊಂಡು ನಮ್ಮ ಹೆಲ್ತನ್ನ ಕಾಪಾಡ್ಕೋಬಹುದು.
ಹಾಗಾಗಿ ಈ ಹೌದು ಹೌದು ನೀವು ನೋಡಿರ್ಬೋದು, ಸೌತ್ ಕೇಂದ್ರದಲ್ಲಿ ತಂಬಳಿ ಅಂತ ಮಾಡ್ತಾರೆ. ಹೌದು, ದೊಡ್ಡಪತ್ರೆ ಹಾಕ್ತಾರೆ, ಬ್ರಾಹ್ಮಿ ಹಾಕ್ತಾರೆ, ಒಂದೆಲಗ ಹಾಕ್ತಾರೆ, ಸೊ ನಾನಾ ಥರದ ಸೊಪ್ಪುಗಳು ಹಾಕ್ತಾರೆ ಅದರಲ್ಲಿ.
ಹ್ಮ್ ಹ್ಮ್ ಹೌದು ಹೌದು.
ಸೊ ಇದೆಲ್ಲ ಏನು ಮಾಡುತ್ತೆ ಅಂದರೆ, ಒಂದು ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡ್ತಾ ಹೋಗುತ್ತೆ, ಎರಡನೇದು ಫ್ಯಾಟ್ ಮೆಟಬಾಲಿಸಮ್ನ ಚೆನ್ನಾಗಿ ಮಾಡ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಬೊಜ್ಜು, ಒಬೆಸಿಟಿ ಅಂತ ಕಾಯಿಲೆನ ಅವಾಯ್ಡ್ ಮಾಡ್ತೀವಿ, ಕೊಲೆಸ್ಟ್ರಾಲ್ ಬರೋದು ಅವಾಯ್ಡ್ ಆಗುತ್ತೆ, BP ಶುಗರ್ನ ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ನ್ಯೂಟ್ರಿಯೆಂಟ್ಸಿಂದ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನೆಲ್ಲ ನಮ್ಮ ಬಾಡಿಗೆ ಡೈಲಿ ರೀತಿಯಲ್ಲಿ ನಾವು ಇದನ್ನು ಸಪ್ಲೈ ಮಾಡ್ತಾ ಇರಬೇಕು ಬಾಡಿಗೆ.
ಹ್ಮ್.
ಆಗ ಬಾಡಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಯಾಕಂದರೆ ಬಾಡಿಗೆ ಖುಷಿ ಆಗುತ್ತೆ, ಇವ್ರು ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ನಾನು ಇವ್ರು ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ.
<laughs> ಓಕೆ.
ಸೊ ಹಾಗಾಗಿ ಇದೆಲ್ಲ ಏನಾಗುತ್ತಂದರೆ ನಮ್ಮ ಇಮ್ಯುನಿಟಿ ಮೇಲೆ, ನಮ್ಮ ಲೈಫ್ ಸ್ಟೈಲ್ ಮೇಲೆ, ನಮ್ಮ ಡಯಟ್ ಮೇಲೆ ಒಳ್ಳೆ ರೀತಿಯ ಪರಿಣಾಮ ಬೀಳುತ್ತೆ. ಫುಡ್ಡು ತಿಂದಿದ್ದು ಫುಡ್ಡು ಚೆನ್ನಾಗಿ ಜೀರ್ಣ ಆಗ್ತದೆ, ಮೆಟಬಾಲಿಸಮ್ ಚೆನ್ನಾಗಾಗತ್ತೆ, ಹೊಟ್ಟೆ ಹಸಿವು ಚೆನ್ನಾಗಾಗತ್ತೆ, ಫೈಬರ್ ಚೆನ್ನಾಗಿ ತಿಂದರೆ ನಮ್ಮ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್. ಹೌದು. ಓಕೆ.
ಸೊ ಇದೆಲ್ಲ ಇದ್ದರೆ ಯಾಕೆ ಕ್ಯಾನ್ಸರ್ ಬರುತ್ತೆ ಅಂತ ನಂಗೆ ಕ್ವಶನ್.
ಹೌದು ಸರ್, ನಮ್ಮ ಲೈಫ್ ಸ್ಟೈಲೇ ಚೆನ್ನಾಗಿದ್ರೆ ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಇರುತ್ತೆ.
ಕಡಿಮೆ. ಹೌದು
ಓಕೆ ಡಾಕ್ಟರ್, ಈಗ ನಿಮ್ಮ ಪ್ರಾಕ್ಟೀಸಲ್ಲಿ ನೀವು ನೋಡಿರೋ ಪ್ರಕಾರ ಈ ಕ್ಯಾನ್ಸರ್ ಹಾಗೇನೆ ಆಯುರ್ವೇದ ಚಿಕಿತ್ಸೆ ಇದು ಎರಡನ್ನು ನೋಡಿದಾಗ ಯೂಶಲಿ ಕ್ಯಾನ್ಸರ್ ಅಂದ ತಕ್ಷಣ ಹೆಚ್ಚಿನವರು ಆಯುರ್ವೇದಕ್ಕೆ ಫಸ್ಟ್ ಹೋಗೋದಿಲ್ಲ, ಫಸ್ಟ್ ಬೇರೆ ಮೆಡಿಸಿನ್ ಮಾಡಿ ನೀವು ಹೇಳ್ದಾಗೆ ಆಮೇಲೆ ಲಾಸ್ಟಿಗೆ ಬರ್ತಾರೆ.
ಹೌದು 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 ಹೌದು
ಸೊ ಇದ್ರ ಬಗ್ಗೆ ಮಿತ್ಸ್ ಇದೆಯಾ ಅಥವಾ ಅವ್ರು ಅನ್ಕೊಂಡಿರೋ ರೀತಿ ಏನಾದರೂ ತಪ್ಪಿರ್ಬೋದಾ ಹೇಗೆ ಅಂತ?
ಹೌದು, ಇದರ ಬಗ್ಗೆ ತುಂಬ ಮಿತ್ಸ್ ಇದೆ. ಏನಾಗುತ್ತೆ ಅಂದರೆ, ಒಂದು ನಾಲೆಡ್ಜ್ ಇರೋದಿಲ್ಲ, ಆಯಿತಾ?
ಹ್ಮ್ ಹ್ಮ್
ನಾಲೆಡ್ಜ್ ಇಲ್ದಲೇ ಇದ್ದಾಗ ಅಥವಾ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸರಿಯಾಗಿ ರೈಟ್ ಟೈಮಲ್ಲಿ ರೈಟ್ ಗೈಡ್ ಮಾಡಿರೋರು ಪೇಷಂಟಿಗೆ ಸಿಕ್ಕಿರೋಲ್ಲ.
ಹ್ಮ್ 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 ಹ್ಮ್.
ಪೇಷಂಟಿಗೆ ಕೆಲವೊಮ್ಮೆ ಅವರು ಇವರು ಅವ್ರ ರಿಲೇಟಿವ್ಸು,
ನೀ ಅಲ್ಲಿ ಹೋಗು, ನನ್ಗೆ ಅದಾಯಿತು, ನನ್ಗೆ ಇದಾಯಿತು.
ಪೇಷಂಟ್ ಅಟೆಂಡರ್ಸ್ಗಳು ಹೆದರಿಸ್ಬಿಡ್ತಾರೆ, ಅಲ್ಲಿಗೆ ಹೋಗಿ ಇದು ತಗೋ, ಅಲ್ಲಿ ಚೆನ್ನಾಗಾಗ್ಬಿಡುತ್ತೆ, ಇಲ್ಲಿ ಹೋಗಿ, ಆ ಥರ ಮಾಡೋದ್ರಿಂದ ತಪ್ಪು.
<laughs> ಹ್ಮ್
ಬಟ್ ಕರೆಕ್ಟಾಗಿ ಕ್ವಾಲಿಫೈಡ್ ಪ್ರೊಫೆಷ್ನಲ್ ಆಯುರ್ವೇದ ಡಾಕ್ಟರ್ಸ್ ಇದ್ದರೆ ಅವರು ಒಂದು ಪೇಷಂಟಿಗೆ ಸರಿಯಾಗಿ ಗೈಡ್ ಮಾಡ್ತಾರೆ, ನೋಡಪ್ಪ ಈ ಥರ ನಿನ್ನ ತೊಂದರೆ ಇದೆ, ಇದಕ್ಕೆ ಈ ಥರ ಚಿಕಿತ್ಸೆ ಇದೆ ಅಂತ.
ಹ್ಮ್
ಸೊ ಆ ಥರ ಒಂದು ಮಾಡೋದ್ರಿಂದ ಉತ್ತಮ.
ಹ್ಮ್
ಎರಡನೇದು, ತುಂಬ ಜನಕ್ಕೆ ಆಯುರ್ವೇದ ಬಗ್ಗೆ ಗೊತ್ತಿರೋಲ್ಲ.
ಹ್ಮ್ ಹ್ಮ್.
ಆಯುರ್ವೇದ ಅಂದರೆ ಸುಮ್ಮನೆ ಅದು ಇನ್ನೂ ಹಿಂದೆ ಏನು ಕಲ್ವ ಇಟ್ಕೊಂಡು ಅರ್ದು ಜ್ಯೂಸ್ ಕೊಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ.
ನಾಲೆಜ್ ಇರೋದು.
ಆಮೇಲೆ ತುಂಬ ಜನ ನಾಟಿ ಮದ್ದು ಮಾಡ್ತಾರೆ, ನಾಟಿ ಮದ್ದು ಕೊಡೋರಿಗೂ ಗೊತ್ತಿರಲ್ಲ ಅದು ಏನು ಮದ್ದಿದೆ ಅಂತ. ಬಟ್ ಹೆಂಗೆ ಕ್ಯಾನ್ಸರಿಗೆ ಕೆಲಸ ಮಾಡುತ್ತೆ ಗೊತ್ತಿರಲ್ಲ, ಪರಂಪರೆಯಿಂದ ಕೊಡ್ತಾ ಇದ್ದಾರೆ. ಸ್ವಲ್ಪ ಜನಕ್ಕೆ ಹುಷಾರಾಗತ್ತೆ, ಸ್ವಲ್ಪ ಜನಕ್ಕೆ ಹುಷಾರಾಗಲ್ಲ.
ಹ್ಮ್
ಅದನ್ನು ಜನಗಳು ಆಯುರ್ವೇದ ಅಂತಲೇ ತಿಳ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತಿನ ಕಾಲದಲ್ಲಿ ಆಯುರ್ವೇದದಲ್ಲಿ ತುಂಬ ಸಂಶೋಧನೆ ಆಗಿದೆ, ತುಂಬ ರಿಸರ್ಚ್ ಆಗಿದೆ, ತುಂಬ ಅಡ್ವಾನ್ಸ್ ಆಗಿದೆ.
ಹ್ಮ್
ಸೊ ಏನಂದರೆ ಕ್ಯಾನ್ಸರ್ ಪೇಷಂಟ್ಸಿಗೆ ರೈಟ್ ಟೈಮಲ್ಲಿ ಡಿಸೀಸ್ ಎಷ್ಟಿದೆ ನೋಡಿಬಿಟ್ಟು ಅವ್ರಿಗೆ ಏನು ಟ್ರೀಟ್ಮೆಂಟ್ ಬೇಕು, ಆಯುರ್ವೇದ ಬೇಕಾ, ಅಲೋಪತಿ ಬೇಕಾ, ಹೋಮಿಯೋಪತಿ ಬೇಕಾ.
ಹ್ಮ್ ಹ್ಮ್ ಹ್ಮ್
ಸೊ it is all ಹೆಂಗೆ ಅಂದರೆ ನಮಗೆ ಇಲ್ಲಿ ಸಿಸ್ಟಮ್ಗಿಂತ ಮುಖ್ಯ ನಾವು ಪೇಷಂಟಿಗೆ ಹುಷಾರು ಆಗಬೇಕು ಅಂತ ನಮ್ಮ ತಲೆಯಲ್ಲಿ ಇದ್ದರೆ ನಾನು ಪೇಷಂಟಿಗೆ ಆಯುರ್ವೇದನೂ ತಗೊಳಕ್ಕೆ ಹೇಳ್ತೀನಿ, ಅಥವಾ ಕೀಮೋನೂ ಮಾಡಿಸ್ಲಿಕ್ಕೆ ಹೇಳ್ತೀನಿ, ಅಥವಾ ಹೋಮಿಯೋಪತಿನೂ ತಗೊಳಕ್ಕೆ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಡಿಪೆಂಡ್ಸ್ ಅದು.
ಡಿಪೆಂಡ್ಸ್.
ಹ್ಮ್ ಹ್ಮ್.
ಯಾಕಂದರೆ ಎಲ್ಲ ಸಿಸ್ಟಮಲ್ಲೂ ಅದರದ್ದೇ ಆದ ಒಂದು ಸ್ಟ್ರೆಂತ್ ಇದೆ.
ಹೌದು.
ಕರೆಕ್ಟ್. ಈಗ ಆಲೋಪತಿಯಲ್ಲಿ ನಾವು ಕಿಮೋ ಕೊಡ್ತೀವಿ, ಡಿಸೀಸ್ ಒಳ್ಳೆ ಕಂಟ್ರೋಲ್ ಆಗುತ್ತೆ, ಬಟ್ ಇಮ್ಯುನಿಟಿ ಹಾಳಾಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಆಯುರ್ವೇದದಲ್ಲಿ ಕೆಲವೊಮ್ಮೆ ನಾವು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರೂ ಕೆಲವೊಮ್ಮೆ ಡಿಸೀಸ್ ಕಂಟ್ರೋಲ್ ಆಗಲ್ಲ. ಬಟ್ ಪೇಷಂಟಲ್ಲಿ ಬಾಡಿ ತುಂಬ ಡಿಸೀಸ್ ಇದ್ರೂ ಪೇಷಂಟ್ ಚೆನ್ನಾಗಿ ಓಡಾಡ್ತಾ ಇರ್ತಾರೆ, ತಿಂತಾ ಇರ್ತಾರೆ, quality of immunity power ಚೆನ್ನಾಗಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್ immunity power ಜಾಸ್ತಿ ಇರುತ್ತೆ. ಓಕೆ.
ಸೊ ನನ್ನ ಪೇಷಂಟ್ಸಲ್ಲಿ ನಾನು ಎಷ್ಟು ಪೇಷಂಟ್ನು ಟ್ರೀಟ್ ಮಾಡ್ತೀನಿ, ಅದರಲ್ಲಿ ನನ್ನ ಪೇಷಂಟ್ಸು ಚೆನ್ನಾಗಿ ನಡ್ಕೊಂಡು ಬರ್ತಾರೆ, ಓಡಾಡ್ತಾ ಇರ್ತಾರೆ, ಚೆನ್ನಾಗಿ ತಿಂತಾರೆ, ಆ್ಯಕ್ಟಿವ್ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಂದು ಡೆಫಿನೆಟ್ ರಿಸಲ್ಟ್ ನಾವು ಆಯುರ್ವೇದದಲ್ಲಿ ಏನು ಕೊಡ್ಬೋದು, ಪ್ರೊವೈಡೆಡ್ ಪೇಷಂಟ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಡಿಸೀಸ್ ಮಾತ್ರ ಇದೆ, ತಿನ್ನೋಕ್ಕಾಗ್ತಾ ಇದೆ ಅಂತ ಹೇಳಿದರೆ ಅವ್ರದ್ದು ಕ್ವಾಲಿಟಿ ಆಫ್ ಲೈಫ್ನ ತುಂಬ ಇಂಪ್ರೂವ್ ಮಾಡ್ಬೋದು, ಇಮ್ಯುನಿಟಿನ ಚೆನ್ನಾಗಿ ಬೂಸ್ಟಪ್ ಮಾಡ್ಬೋದು. ಯಾವಾಗ ಇಮ್ಯುನಿಟಿನ ಚೆನ್ನಾಗಿ ಬೂಸ್ಟ್ ಮಾಡ್ತಾ ಹೋಗ್ತೀರಾ, ನಾನಾ ಥರ ಪಂಚಕರ್ಮ ಚಿಕಿತ್ಸೆ, ರಸಾಯನ ಚಿಕಿತ್ಸೆ ಇರ್ಬೋದು, ಆಯುರ್ವೇದ ಮೆಡಿಸಿನ್ಸ್ಗಳಿರ್ಬೋದು, ಯಾವಾಗ ಇಮ್ಯುನಿಟಿ ಚೆನ್ನಾಗಿ ಬೂಸ್ಟ್ ಆಗ್ತಾ ಹೋಗುತ್ತೋ ಆ ಸಿಂಪ್ಟಮ್ಸ್ಗಳು ತೋರಿಸೋದಿಲ್ಲ, ಒಳಗಡೆ ತೊಂದರೆ ಇದ್ರೂ.
ಹ್ಮ್ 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 ಹೌದು ಡಾಕ್ಟರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ ನಾನು ಏನು ಹೇಳ್ತೀನಿ ಅಂದರೆ, ಈ ಥರ ದೊಡ್ಡ ಕಾಯಿಲೆಯಲ್ಲಿ ಒಂದು prevention is better than cure. So always ಬಂದಾಗ ಹೋರಾಡೋದ್ಕಿಂತ, ಬಂದಾಗ 50 ಲಕ್ಷ ಖರ್ಚು ಮಾಡೋದ್ಕಿಂತ, ಆಮೇಲೆ ರಿಸಲ್ಟ್ಸ್ are not guaranteed. ನೀವು ಯಾವ ಡಾಕ್ಟ್ರ್ ಹತ್ರ ಹೋದ್ರೂ ಗ್ಯಾರಂಟಿ ಕೊಡೋದಿಲ್ಲ ಅಂತಾರೆ. ಸೊ ನೀವು 50 ಲಕ್ಷ ಖರ್ಚು ಮಾಡ್ತೀರಾ, ಒಳ್ಳೆ ಡಾಕ್ಟ್ರ್ ಹತ್ರನೂ ಹೋಗ್ತೀರಾ, but results are not guaranteed. So ಅದು and it is more stressful also. So always ನಾನು ಏನು ಹೇಳ್ತೀನಿ ನನ್ನ ಪೇಷಂಟಿಗೆ ಅಂದರೆ, ಒಂದು prevention is better than cure. ಎರಡನೇದು, take care of your immune system so that your immune system will take care of you. ನಮ್ಮ ಇಮ್ಯುನಿಟಿನ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಇಮ್ಯುನಿಟಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಮೂರನೇದು, treat your body like a temple. ನಾವು ದೇವಸ್ಥಾನಕ್ಕೆ ನೀಟಾಗಿ ಕೈ ತೊಳೆದು ಕಾಲು ತೊಳೆದು ಒಳ್ಳೆ ಹಣ್ಣು ಹಂಪಲು, ಡ್ರೈ ಫ್ರೂಟ್ಸು, ನ್ಯಾಚುರಲ್ ಗುಡ್ ದೇವರಿಗೆ ಅರ್ಪಿಸುವಂತಹ ಸಾತ್ವಿಕ ಆಹಾರವನ್ನು ತಗೊಂಡು ಹೋಗ್ತೀವಿ. ಅದನ್ನೇ ನಾವೇ ನಮ್ಮ ಆಹಾರ ಪದ್ಧತಿಯನ್ನು ಅಳವಡಿಸ್ಕೋಬೇಕು. ಸೊ ಇದರಲ್ಲಿ ಮೇಯ್ನಾಗಿ ಒಳ್ಳೆ ನ್ಯಾಚುರಲ್ ಫ್ರೂಟ್ಸ್ ಇರಬಹುದು, ಒಳ್ಳೆ ವೆಜಿಟೇಬಲ್ಸ್ ಇರಬಹುದು, ಮನೆಯಲ್ಲಿ ಕುಕ್ ಮಾಡುವಂತಹ ಒಳ್ಳೆ ಆರ್ಗ್ಯಾನಿಕಲಿ ಪ್ರೋಸೆಸ್ಡ್ ಫುಡ್ಸ್ ಇರಬಹುದು, ತುಂಬ ಎಣ್ಣೆ ರಿಫೈನ್ಡ್ ಆಯಿಲ್ಗಳು ಬಳಸ್ದಲೇ ಇರೋದು, ಜೊತೆಗೆ ತುಂಬ ಅದರಲ್ಲಿ ರೆಡಿಮೇಡ್ ಚಟ್ನಿಗಳು, ಪೇಸ್ಟ್ಗಳು, ಟೇಸ್ಟ್ ಎನ್ಹ್ಯಾನ್ಸರ್ಸು, ಅಡಿಟಿವ್ಸು, ಪ್ರೋಸೆಸಿಂಗ್ ಮಾಡೋದು, ಅಲ್ಟ್ರಾ ಪ್ರೋಸೆಸಿಂಗ್ ಮಾಡೋದು, ಇದೆಲ್ಲ ಅವಾಯ್ಡ್ ಮಾಡ್ಕೊಳ್ಳೋದು. ಜೊತೆಗೆ ಒಳ್ಳೆ ಹೈಡ್ರೇಷನ್ನು, ನೀರು ಚೆನ್ನಾಗಿ ಕುಡಿಯೋದು, ಎಳ್ನೀರು ಕುಡಿಯೋದು, ಆಮೇಲೆ ಸ್ಟ್ರೆಸ್ನ ಮ್ಯಾನೇಜ್ ಮಾಡ್ಕೊಳ್ಳೋದು, ಜೊತೆಗೆ ಒಳ್ಳೆ ನಿದ್ದೆ ಮಾಡೋದು, ಒಂದು 6ರಿಂದ 7 ಗಂಟೆಗಳ ಕಾಲ ಒಳ್ಳೆ ನಿದ್ದೆ ಮಾಡೋದು, ಜೊತೆಗೆ ಒಂದು ಡೈಲಿ ಒಂದು 3/4 ಗಂಟೆ ನಮ್ಮ ಏನಂತಾರೆ ನಮ್ಮ ಜೀವನ ಶೈಲಿ ಬಗ್ಗೆ ನಾವು ಗಮನ ಕೊಟ್ಟರೆ, ಯೋಗ ಇರಬಹುದು, ಪ್ರಾಣಾಯಾಮ ಇರಬಹುದು, ಅಥವಾ ವಾಕಿಂಗ್ ಇರಬಹುದು. ಸೊ ಬೇಸಿಕಲಿ ನಮ್ಮ ಮೆಂಟಲ್ ಹೆಲ್ತ್ ಥ್ರೂ ಯೋಗ, ಪ್ರಾಣಾಯಾಮ, ಆಮೇಲೆ ನಮ್ಮದು physical health through yoga and walking, ಜೊತೆಗೆ ನಮ್ಮ ಡಯಟ್ ಹೆಲ್ತ್ ಸ್ವಲ್ಪ ಒಳ್ಳೆ ಸ್ಪೈಸಸ್ ಯೂಸ್ ಮಾಡೋದು, ಒಳ್ಳೆ ನೀರು ಕುಡಿಯೋದು, ಮನೆ ಆಹಾರ, fibre rich food, gut health, ಇದನ್ನೆಲ್ಲ ಚೆನ್ನಾಗಿ ನೋಡಿಕೊಂಡ್ರೆ ಡೆಫಿನೆಟ್ಟಾಗಿ ನಾವು ಡಿಸೀಸ್ನ ಅಲ್ಲೇ ಅವಾಯ್ಡ್ ಮಾಡಬಹುದು. ಆಮೇಲೆ ಇದೊಂದು ಬರೀ ಕ್ಯಾನ್ಸರ್ ಮಾತ್ರ ಅಲ್ಲ, ಈ ನಾನು ಹೇಳ್ತಿರುವಂಥದ್ರಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ, ಇದು ಕ್ಯಾನ್ಸರ್ ಇರಬಹುದು ಅಥವಾ ಅರ್ಥರೈಟಿಸ್ ಇರಬಹುದು ಅಥವಾ ಕ್ರಾನಿಕ್ ಎನಿ ಡಿಸೀಸ್ ಇರಬಹುದು, ಈ ಸಣ್ಣ ಸಣ್ಣ ವಿಷಯದಲ್ಲಿ ಒಂದು ಒಳ್ಳೆಯ ಪವರ್ಫುಲ್ ಥೆರಪೆಟಿಕ್ ಬೆನಿಫಿಟ್ಸ್ ಇದೆ. ಬಟ್ ಇದು ನೋಡೋಕ್ಕೆ ಒಂಥರ ಸಣ್ಣದು ಕಾಣುತ್ತೆ, ಬಟ್ ನಾವು ಡೈಲಿ ಅಭ್ಯಾಸ ಮಾಡಿದರೆ ಖಂಡಿತವಾಗಿ ನಾವು ಅದನ್ನು ಮತ್ತೆ ಬಿಡೋದಿಲ್ಲ. ಯಾಕಂದರೆ ಇದನ್ನು ಮಾಡಲಿಲ್ಲ ಅಂದರೆ ನಮಗೆ ನಿದ್ದೆ ಬರೋಲ್ಲ, ಆ ಥರ ಆಗುತ್ತೆ. ಸೊ ಆ ಥರ ನಾನು ಏನಂತೀನಿ, ಲೈಫಲ್ಲಿ ಒಂದು ಬ್ಯಾಲೆನ್ಸ್ ಆಗಿ ಒಳ್ಳೆ healthy life style, healthy diet, ಜೊತೆಗೆ ಏನಂತಾರೆ ಹೆಲ್ತಿ ಫುಡ್ಡು, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ನಾಲ್ಗೆ ರುಚಿ ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. ಪ್ರೋಸೆಸ್ ಫುಡ್ನ ಅವಾಯ್ಡ್ ಮಾಡಬೇಕಾಗತ್ತೆ. ತುಂಬ ಈ ಏನಂತಾರೆ ಸಾಫ್ಟ್ ಡ್ರಿಂಕ್ಸು, ಪೆಪ್ಸಿ ಇರ್ಬೋದು, ಕೋಕೋ ಕೋಲಾ ಇರ್ಬೋದು, ಶುಗರ್ ಬೇಸ್ಡ್ ಡ್ರಿಂಕ್ಸ್ ಇರಬಹುದು, ಜೊತೆಗೆ ಫೈಬರ್ ಇಲ್ದಲೇ ಇರೋದು ಪಿಜ್ಜಾ ಇರಬಹುದು, ಬರ್ಗರ್ ಇರಬಹುದು, ತುಂಬ ಪ್ರಿಸರ್ವೇಟಿವ್ಸ್ ಹಾಕಿರೋ ಫುಡ್ ಇರಬಹುದು, ಆಮೇಲೆ ಆಲ್ಕೋಹಾಲು, ಟೊಬ್ಯಾಕೊ, ಸ್ಮೋಕಿಂಗು, ಖಂಡಿತ ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿಬಿಟ್ರೆ ಇವತ್ತಿಗೂ ಕ್ಯಾನ್ಸರ್ ಅಂತ ಮಹಾವ್ಯಾಧಿಯನ್ನು ನಾವು ಕಂಟ್ರೋಲಿಗೆ ತರಬಹುದು ಒಂದು. ಎರಡನೇದು ಪ್ರಿವೆಂಟು ಮಾಡಬಹುದು. ಇದೆಲ್ಲ ಹೆಂಗೆ ಅಂದರೆ ನಾವು ಎಷ್ಟು ಸೀರಿಯಸ್ ಆಗಿದ್ದೀವಿ ಪ್ರಿವೆಂಟ್ ಮಾಡೋಕ್ಕೆ. ಹಾಗಾಗಿ ಸೊ ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡ್ರೆ ಇವತ್ತಿಗೂ ಕ್ಯಾನ್ಸರಿಗೆ ಒಳ್ಳೆ ಏನಂತಾರೆ ಪ್ರಿವೆಂಟ್ ಮಾಡಲಿಕ್ಕೂ ಸಾಧ್ಯ ಇದೆ.
ಹ್ಮ್ ಹ್ಮ್
ಎರಡನೇ ಇನ್ನೊಂದೇನು ಹೇಳಕ್ಕೆ ಬರ್ತೀನಿ ಅಂದರೆ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರೂ ಆ ಟ್ರೀಟ್ಮೆಂಟ್ ತಡ್ಕೊಳ್ಳೋಕ್ಕೆ ನಮ್ಮ ಬಾಡಿ ಚೆನ್ನಾಗಿರಬೇಕು ಅಲ್ವಾ?
ಹೌದು ಹೌದು.
ಸೊ ನಮ್ಮ ಬಾಡಿ ಚೆನ್ನಾಗಿರ್ಬೇಕಂದ್ರೆ ಎಗೇನ್ ನಾವು ಡಯಟು, ನಮ್ಮ ಲೈಫ್ ಸ್ಟೈಲ್ನ ಚೆನ್ನಾಗಿ ನೋಡ್ಕೋಬೇಕು.
ಹ್ಮ್ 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 ಸೊ ಎಲ್ಲದಕ್ಕೂ ಮುಖ್ಯ ನಮ್ಮ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೋಬೇಕು.
ಜೀವನ ಶೈಲಿ, ಡಯಟ್. ಯಾಕಂದರೆ ನಾಳೆ ನೀವು ಹೋಗಿ ಕ್ಯಾನ್ಸರ್ ಇದೆ, ಕೀಮೋಥೆರಪಿ ತಗೋತೀರಾ, ನನ್ನ ಬಾಡಿನೇ ತಡ್ಕೊಳ್ಳಿಲ್ಲ ಅಂದರೆ ಏನು ಪ್ರಯೋಜನ ಆಗತ್ತೆ?
ಫುಡ್ಡು, ಎಕ್ಸಸೈಸು. ಹೌದು ಹೌದು, ಆ ಕೆಪಾಸಿಟಿ ಇರಬೇಕಲ್ಲ ಅದಕ್ಕೆ ತಡ್ಕೊಳ್ಳೋದಕ್ಕೆ.
ಯಾಕಂದರೆ ಆಲ್ರೆಡಿ ನಿಮಗೆ ಟ್ರೀಟ್ಮೆಂಟಿಂದ ಸೈಡ್ ಎಫೆಕ್ಟ್ಸ್ ಇದೆ, ಆ ಸೈಡ್ ಎಫೆಕ್ಟ್ಸ್ನ ತಡ್ಕೊಳ್ಳೋಕ್ಕೆ ನಿಮ್ಮ ಇಮ್ಯುನಿಟಿ ಚೆನ್ನಾಗಿರಬೇಕು. ನನ್ನ ಬಾಡಿಯಲ್ಲಿ ಇಮ್ಯುನಿಟಿನೂ ಇಲ್ಲ, ಡಿಸೀಸು ಚೆನ್ನಾಗಿದೆ, ಆಮೇಲೆ ನನ್ನ ಟ್ರೀಟ್ಮೆಂಟು ಸೈಡ್ ಎಫೆಕ್ಟ್ಸ್ ಮಾಡ್ತಾಯಿದ್ದೆ. ಸೊ ಇದೆಲ್ಲ ಡ್ಯಾಮೇಜ್ ಮಾಡಿದಾಗ ನನ್ನ ಟ್ರೀಟ್ಮೆಂಟು ಹೌದು.
ಹ್ಮ್ ಎಲ್ಲ ಬಂದು ಒಂದ್ಸತಿ ಅಟ್ಯಾಕ್ ಮಾಡ್ದಂಗೆ ಆಗುತ್ತೆ.
ಸೊ ಡಿಸೀಸು ಡ್ಯಾಮೇಜ್ ಮಾಡ್ತಾ ಇದೆ, ಟ್ರೀಟ್ಮೆಂಟು ಡ್ಯಾಮೇಜ್ ಮಾಡ್ತಾ ಇದೆ, ನನ್ನ ಡಯಟು ಡ್ಯಾಮೇಜ್ ಮಾಡ್ತಾ ಇದೆ, ಲೈಫ್ ಸ್ಟೈಲು ಡ್ಯಾಮೇಜ್ ಮಾಡ್ತಾ ಇದೆ.
ಹೌದು. ಹ್ಮ್ ಹ್ಮ್
So you cannot expect any good results.
ಹೌದು ಹೌದು.
So overall ನೀವು ಏನು ಬೇಕಾದರೂ ಮಾಡಲಿ, ಎಲ್ಲಿ ಬೇಕಾದರೂ ಮಾಡಲಿ, ಬಟ್ ಎಲ್ಲಿ ತನಕ ನನ್ನ ಡಯಟ್ ಚೆನ್ನಾಗಿದೆ, ನನ್ನ ಲೈಫ್ ಸ್ಟೈಲ್ ಚೆನ್ನಾಗಿದೆ, ನನ್ನ ಇಮ್ಯುನಿಟಿನ ನಾನು ಚೆನ್ನಾಗಿ ಇಟ್ಕೋತಾ ಇದ್ದೀನಿ, ಅವರಿಗೆ ಡೆಫಿನೆಟ್ಲಿ ಒಂದು ಡಿಸೀಸ್ ಬರೋದಿಲ್ಲ.
ಹ್ಮ್ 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 ಹ್ಮ್
ಬಂದ್ರೂ ಕ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಎರಡನೇದು, ಡಿಸೀಸ್ ಇದ್ರೂ ಆ ಡಿಸೀಸ್ ಅವರಿಗೆ ತೊಂದರೆ ಮಾಡ್ದಲೇ ಇರೋದಂಗೆ ಇರುತ್ತೆ.
Okay, thank you so much doctor. ನಮ್ಮ ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಯಾವ ರೀತಿಯಾಗಿ ಕ್ಯಾನ್ಸರನ್ನು ಗುಣಪಡಿಸ್ಬೇಕು ಅಥವಾ ಕ್ಯಾನ್ಸರ್ ಬರಬಾರ್ದು ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿಯಾಗಿ ಇರಬೇಕು, prevention is better than cure ಅನ್ನೋದು ಯಾಕೆ ಅಷ್ಟು ಮುಖ್ಯ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ.
correct.
Thank you so much.
Thank you. ನಮಸ್ಕಾರ.
ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಕ್ಯಾನ್ಸರನ್ನು ಗುಣಪಡಿಸೋದಕ್ಕೆ ಆಯುರ್ವೇದ ಎಷ್ಟು ಹೆಲ್ಪ್ ಆಗುತ್ತೆ ಅಥವಾ ಕ್ಯಾನ್ಸರ್ ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಡೈಲಿ ಲೈಫ್ ಸ್ಟೈಲ್ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಡಾಕ್ಟರ್ ನಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.